ಮನುಷ್ಯನಿಗೆ ಕಷ್ಟ ಬರದೆ ಮರಕ್ಕೆ ಬರುತ್ತಾ ಅಂತ ಹೇಳೋದನ್ನ ನೀವು ಕೇಳಿರ್ಬೋದು. ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಒಂದಲ್ಲ ಒಂದು ರೀತಿಯ ಕಷ್ಟ ಇದ್ದೇ ಇರುತ್ತೆ. ಹಾಗೆ ಭಗವಂತ ಅನ್ನೋನು ತಾನು ತನ್ನನ್ನು ನಂಬಿದ ಭಕ್ತರನ್ನು ಕಾಪಾಡೋದಕ್ಕೋಸ್ಕರ ಅವನು ಸಾಕಷ್ಟು ಅವತಾರಗಳನ್ನು ತಾಳ್ತಾನೆ. ಈಗಾಗಲೇ ವ್ಯಾಸ, ಕಪಿಲ, ದತ್ತಾತ್ರೇಯ ಮುಂತಾದ ಒಂದು ಅವತಾರವನ್ನು ತಾಳಿ ಲೋಕ ಕಲ್ಯಾಣಕ್ಕಾಗಿ ಒಂದಷ್ಟು ಕೊಡುಗೆಯನ್ನು ಕೂಡ ಕೊಟ್ಟಿದ್ದಾನೆ. ಅತ್ರಿ ಮಹರ್ಷಿಗಳ ಪತ್ನಿ ಅನುಸೂಯ ತನ್ನ ಪಾತಿವ್ರತವನ್ನು ಪರೀಕ್ಷಿಸಲು ಬಂದ ಮ ಬ್ರಹ್ಮ ಮತ್ತು ವಿಷ್ಣು ಮಹೇಶ್ವರರು ಆಕೆಯ ಮಹಿಮೆಗೆ ಅನ್ನ ಮಣಿದು ಶಿಶುರೂಪವನ್ನು ತಾಳ್ತಾರೆ. ತ್ರಿಮೂರ್ತಿಗಳು ಕೂಡ ಒಂದೇ ರೂಪದಲ್ಲಿ ದತ್ತನಾಗಿ ಜ್ಞಾನಬೋಧೆಯನ್ನ ಮಾಡ್ತಾರೆ. ಇದನ್ನ ಸಾಕಷ್ಟು ಜನರು ಕೇಳಿರ್ಬೋದು. ದತ್ತಾತ್ರೇಯ ಸ್ವಾಮಿ ಕಲಿಯುಗದಲ್ಲಿ ಎರಡು ಅವತಾರಗಳನ್ನು ತಾಳಿದ್ರು. ಅದು ಶ್ರೀಪಾದ ಶ್ರೀವಲ್ಲಭ ಹಾಗೂ ಶ್ರೀ ನರಸಿಂಹ ಸರಸ್ವತಿ ಯತಿಗಳು ಅಂತ ಹೇಳ್ತಾರೆ. ಈ ತ್ರಿಮೂರ್ತಿ ಸ್ವರೂಪಿಯಾಗಿರುವಂತಹ ದತ್ತಾತ್ರೇಯನ ಮೂರು ಅವತಾರಗಳಿರುವ ಮಹಿಮೆಯನ್ನ ಶ್ರೀ ಗುರುಚರಿತ್ರೆ ಅಂತ ಹೇಳ್ತೀವಿ. ಇದನ್ನ ಮೊದಲು ಹಳೆಗನ್ನಡ ಪದ್ಯದಲ್ಲಿ ಸಾಕರೆ ವಂಶಜರಾದ ಸರಸ್ವತಿ ಗಂಗಾಧರರೆಂಬ ದತ್ತ ಭಕ್ತರು ರಚನೆ ಮಾಡಿದ್ರು. ಇದು ಮೈಸೂರು ಅರಮನೆ ಮೂಲಗಳಿಂದ ತಿಳಿದು ಬಂದಂಥ ವಿಷಯ. ಆನಂತರ ಇದನ್ನು ಅನೇಕರು ಗದ್ಯ ರೂಪದಲ್ಲಿ ಪ್ರಕಟ ಮಾಡಿದ್ದಾರೆ. ಒಟ್ಟು ಈ ಗುರುಚರಿತ್ರೆಯಲ್ಲಿ ಐವತ್ತ್ಮೂರು ಅಧ್ಯಾಯಗಳಿರುತ್ತೆ. ತುಂಬ ಸರಳವಾದ ಭಾಷೆಯಲ್ಲಿ ಬರೆಯಲಾಗಿದೆ. ನೀವು ಪ್ರತಿ ಗುರುವಾರಕ್ಕೆ ಒಂದು ಅಧ್ಯಾಯದಂತೆ ಒಂದು ವರ್ಷ ಬೇಕಾದರೂ ಪಾರಾಯಣವನ್ನು ಮಾಡ್ಬೋದು, ಅಥವಾ ಪ್ರತಿದಿನ ಒಂದೊಂದು ಅಧ್ಯಾಯನ ಕೂಡ ಓದ್ತಾ ಹೋಗ್ಬೋದು. ನಿಜವಾಗ್ಲೂ ಹೇಳ್ತೀನಿ, ಇದನ್ನು ನೀವು ಶ್ರದ್ಧೆ ಭಕ್ತಿಯಿಂದ ಪಠಣ ಮಾಡಿದ್ರೆ ನಿಮ್ಮ ಇಷ್ಟಾರ್ಥ ಸಿದ್ಧಿಯಾಗತ್ತೆ. ದತ್ತಾತ್ರೇಯಾಯ ನಮಃ. ಜಠಾಧರಂ ಪಾಂಡುರಂಗಂ ಶೂಲಹಸ್ತಂ ಕೃಪಾನಿಧಂ ಸರ್ವರೋಗಹರಂ ದೇವಂ ದತ್ತಾತ್ರೇಯಂ ಭಜೇವ ನಿಶಂ. ಅಸ್ಯ ಶ್ರೀ ದತ್ತಾತ್ರೇಯ ಸ್ತೋತ್ರ ಮಹಾಮಂತ್ರಸ್ಯ ಭಗವಾನ್ ನಾರದ ಋಷಿಃ ಅನುಷ್ಠುಪ್ ಛಂದಃ ಶ್ರೀ ದತ್ತ ಪರಮಾತ್ಮ ದೇವತಾ ಶ್ರೀ ತತ್ಯ ಪ್ರೀತ್ಯರ್ಥೆ ಜಪೆ ವಿನಿಯೋಗಃ. ಜಗದುತ್ಪತ್ತಿ ಕತ್ರೆ ಚ ಸ್ಥಿತಿ ಸಂಹಾರ ಹೇತವೇ ಭವಪಾಶ ವಿಮುಕ್ತಾಯ ದತ್ತಾತ್ರೇಯ ನಮೋಸ್ತುತೆ. ಜರಾಜನ್ಮ ವಿನಾಶಾಯ ದೇಶುದ್ಧಿಕರಾಯ ಚ ದಿಗಂಬರಂ ದಯಾಮೂರ್ತಿ ದತ್ತಾತ್ರೇಯ ನಮೋಸ್ತುತೆ. ಕರ್ಪೂರ ಕಾಂತಿದೇಹಾಯ ಬ್ರಹ್ಮಮೂರ್ತಿಧರಾಯ ಚ ವೇದಶಾಸ್ತ್ರ ಪರಿಜ್ಞಾಯ ದತ್ತಾತ್ರೇಯ ನಮೋಸ್ತುತೆ. ಹ್ರಸ್ವ ದೀರ್ಘ ಕ್ರಶಸ್ಥೂಲ ನಾಮಗೋತ್ರ ವಿವರ್ಜಿತೆ ಪಂಚಭೂತೈಕದೀಪ್ತಾಯ ದತ್ತಾತ್ರೇಯ ನಮೋಸ್ತುತೆ. ಯಜ್ಞಭೋಕ್ತ್ರೇ ಚ ಯಜ್ಞಾಯ ಯಜ್ಞರೂಪಧರಾಯ ಚ ಯಜ್ಞಪ್ರಿಯಾಯ ಸಿದ್ಧಾಯ ದತ್ತಾತ್ರೇಯ ನಮೋಸ್ತುತೆ. ಮೂರ್ತಿತ್ರಯ ಸ್ವರೂಪಾಯ ದತ್ತಾತ್ರೇಯ ನಮೋಸ್ತುತೆ. ಭೋಗಾಲಯಾಯ ಭೋಗಾಯ ಯೋಗ ಯೋಗ್ಯಾಯ ಧಾರಿಣೆ ಜಿತೇಂದ್ರಿಯ ಜಿತಜ್ಞಾಯ ದತ್ತಾತ್ರೇಯ ನಮೋಸ್ತುತೆ. ದಿಗಂಬರಾಯ ದಿವ್ಯಾಯ ದಿವ್ಯರೂಪಧರಾಯ ಚ ಸದೋದಿತ ಪರಬ್ರಹ್ಮ ದತ್ತಾತ್ರೇಯ ನಮೋಸ್ತುತೆ. ಜಂಬೂದ್ವೀಪ ಮಹಾಕ್ಷೇತ್ರ ಮಾತಾಪುರ ನಿವಾಸಿನೇ ಜಯಮಾನಸತಾಂ ದೇವ ದತ್ತಾತ್ರೇಯ ನಮೋಸ್ತುತೆ. ಭಿಕ್ಷಾಟನಂ ಗೃಹೇ ಗ್ರಾಮೇ ಪಾತ್ರಂ ಹೇಮಮಯಂಕರೇ ನಾನಾ ಸ್ವಾದಮಯ ಭಿಕ್ಷಾ ದತ್ತಾತ್ರೇಯ ನಮೋಸ್ತುತೆ. ಬ್ರಹ್ಮಜ್ಞಾನಮಯ ಮುದ್ರಾ ವಸ್ತ್ರೇ ಚಾಕಾಶ ಭೂತಲೆ ಪ್ರಜ್ಞಾನಘನ ಬೋಧಾಯ ದತ್ತಾತ್ರೇಯ ನಮೋಸ್ತುತೆ. ಅವಧೂತ ಸದಾನಂದ ಪರಬ್ರಹ್ಮ ಸ್ವರೂಪಿಣೆ ವಿದೇಹ ದೇಹರೂಪಾಯ ದತ್ತಾತ್ರೇಯ ನಮೋಸ್ತುತೆ. ಸತ್ಯರೂಪ ಸದಾಚಾರ ಸತ್ಯಧರ್ಮ ಪರಾಯಣ ಸತ್ಯಾಶ್ರಯ ಪರೋ ಸತ್ಯಾಶ್ರಯ ಸದಾಧಾರ ದತ್ತಾತ್ರೇಯ ನಮೋಸ್ತುತೆ. ಶೂಲಹಸ್ತ ಗದಾಪಾಣೆ ವನಮಾಲಾ ಸುಕಂದರ ಯಜ್ಞಸೂತ್ರ ಪರಬ್ರಹ್ಮನ್ ದತ್ತಾತ್ರೇಯ ನಮೋಸ್ತುತೆ. ಷಡಾಕ್ಷರ ಸ್ವರೂಪಾಯ ಪರಾತ್ಪರ ಪರಾಯ ಚ ತ್ರಯೀಮೂರ್ತಿ ಸ್ವರೂಪಾಯ ದತ್ತಾತ್ರೇಯ ನಮೋಸ್ತುತೆ. ದತ್ತ ವಿದ್ಯಾಢ್ಯ ಲಕ್ಷ್ಮೀಶ ದತ್ತಸ್ವಾತ್ಮ ಸ್ವರೂಪಿಣೆ ಗುಣನಿರ್ಗುಣ ರೂಪಾಯ ದತ್ತಾತ್ರೇಯ ನಮೋಸ್ತುತೆ. ಶತ್ರುನಾಶಕರಂ ಸ್ತೋತ್ರಂ ಜ್ಞಾನವಿಜ್ಞಾನದಾಯಕಂ ಸರ್ವಪಾಪ ಶಮಮ್ಯಾಂತಿ ದತ್ತಾತ್ರೇಯ ನಮೋಸ್ತುತೆ. ಇದಂ ಸ್ತೋತ್ರಂ ಮಹದ್ದಿವ್ಯಂ ದತ್ತ ಪ್ರತ್ಯಕ್ಷಕಾರಕಂ ದತ್ತಾತ್ರೇಯ ಪ್ರಸಾದಾಚ್ಚನಾರ್ದೇನ ಪ್ರಕೀರ್ತಿತಂ. ಇತಿ ಶ್ರೀ ದತ್ತಾತ್ರೇಯಾಷ್ಟಕಂ. ಇದಿಷ್ಟು ಮಂತ್ರ, ಅಂದರೆ ಒಂದು ಸ್ತೋತ್ರ. ಇದರ ಜೊತೆಗೆ ಐವತ್ನಾಲ್ಕು ಅಧ್ಯಾಯಗಳಿದೆ. ತುಂಬ ಚಿಕ್ಕ ಪುಸ್ತಕನೂ ಕೂಡ ಸಿಗುತ್ತೆ. ನೀವು ಅದನ್ನು ತಗೊಂಡು ಪ್ರತಿದಿನ ಒಂದೊಂದು ಅಧ್ಯಾಯ ಕೂಡ ಓದ್ಬೋದು. ಇದ್ರ ಜೊತೆಗೆ ಪ್ರತಿದಿನ ಹೆಣ್ಮಕ್ಳು ಪ್ರತಿ ಗುರುವಾರ ತಲೆ ಸ್ನಾನ ಮಾಡುವಂಥ ಪದ್ಧತಿಯನ್ನು ಇಟ್ಕೊಂಡ್ರೆ ತುಂಬ ಒಳ್ಳೆಯದಾಗತ್ತೆ ಅಂತ ಹೇಳ್ತಾರೆ. ಇದ್ರ ಜೊತೆಗೆ ಇದರ ಒಂದು ಸಪ್ತಾಹ ವಿಧಿಯನ್ನು ಕೂಡ ಮಾಡ್ಬೋದು. ಅಂದರೆ ತುಂಬ ಒಳ್ಳೆ ಮನಸ್ಸಿನಿಂದ ಈ ಪಾರಾಯಣವನ್ನು ಮಾಡಬೇಕು, ಒಳ್ಳೆ ಉದ್ದೇಶವ ಸಂ ಸಂಕಲ್ಪವನ್ನು ಇಟ್ಕೊಂಡು ಪಾರಾಯಣವನ್ನು ಮಾಡಬೇಕು. ಮೊದಲು ಸಹ ಸ್ನಾನ ಸಂಧ್ಯಾವಂದನೆಗಳನ್ನು ಮುಗಿಸ್ಕೊಂಡು ಸಂಕಲ್ಪವನ್ನು ಮಾಡಿ ಗುರುಪೂಜೆ ಮಾಡಬೇಕು, ಬ್ರಾಹ್ಮಣ ಪೂಜೆಯನ್ನು ಮಾಡಬೇಕು ಅಂತ ಕೂಡ ಹೇಳ್ತಾರೆ. ಒಂದು ಶುರು ಮಾಡಬೇಕಾದ್ರೆ ಬ್ರಾಹ್ಮಣ ಪೂಜೆಯನ್ನು ಮಾಡಿಕೊಂಡು ಪಾರಾಯಣವನ್ನು ಒಂದು ಒಳ್ಳೆಯ ದಿನದಂದು ಆರಂಭ ಮಾಡಬೇಕು ಅಂತ ಹೇಳ್ತಾರೆ. ಪೂರ್ವಾಭಿಮುಖವಾಗಿ ಕುಳಿತು ಪಾರಾಯಣವನ್ನು ಮಾಡಬೇಕು. ಒಂದರಿಂದ ಒಂಬತ್ತು ಅಧ್ಯಾಯಗಳವರೆಗೆ ಮೊದಲ ದಿನ ಓದಬೇಕು. ಹತ್ತರಿಂದ ಇಪ್ಪತ್ತೊಂದು ಅಧ್ಯಾಯಗಳವರೆಗೆ ಎರಡನೆಯ ದಿನ, ಇಪ್ಪತ್ತೆರಡರಿಂದ ಇಪ್ಪತ್ತೊಂಬತ್ತು ಅಧ್ಯಾಯಗಳವರೆಗೆ ಮೂರೇ ಮೂರನೇ ದಿನ, ಮೂವತ್ತರಿಂದ ಮೂವತ್ತೈದು ಅಧ್ಯಾಯಗಳವರೆಗೆ ನಾಲ್ಕನೇ ದಿನ, ಮೂವತ್ತಾರರಿಂದ ಮೂವತ್ತೆಂಟು ಅಧ್ಯಾಯಗಳವರೆಗೆ ಐದನೆಯ ದಿನ, ಮೂವತ್ತೊಂಬತ್ತರಿಂದ ನಲವತ್ತೆರಡು ಅಧ್ಯಾಯಗಳವರೆಗೆ ಆರನೆಯ ದಿನ, ನಲವತ್ತ್ಮೂರರಿಂದ ಐವತ್ತ್ಮೂರು ಅಧ್ಯಾಯಗಳವರೆಗೆ ಏಳನೇ ದಿನ. ಅಂದರೆ ಒಟ್ಟು ಏಳು ದಿನಗಳ ಕಾಲ ಸಪ್ತಾಹ ಅಂತ ಹೇಳ್ತೀವಿ. ಏಳು ದಿನಗಳ ಕಾಲ ಓದಿ ಈ ಪಾರಾಯಣವನ್ನು ಮುಗಿಸ್ಬೇಕು. ಪ್ರತಿನಿತ್ಯ ಪಾರಾಯಣ ಮುಗಿದ ಕೂಡಲೇ ಉತ್ತರ ಪೂಜೆ ಮತ್ತು ಮಂಗಳಾರತಿಯನ್ನು ಮಾಡಬೇಕು. ಸಪ್ತಾಹದ ಏಳು ದಿನ ಊಟ ಮಾಡೋ ಹಾಗಿಲ್ಲ, ಬರಿಯ ಫಲಹಾರ ಸೇವನೆ ಮಾಡಿ ನೆಲದ ಮೇಲೆ ಮಲಗಿ ಗುರುಚಿಂತನೆಯಲ್ಲಿಯೇ ಕಾಲವನ್ನು ಕಳಿಬೇಕು. ಹೀಗೆ ಪಾರಾಯಣ ಮಾಡಿದ ನಂತರದಲ್ಲಿ ಕೊನೆಯ ದಿನ ನಿಮ್ಮ ಹತ್ರ ಎಷ್ಟಾಗುತ್ತೋ ಅಷ್ಟು ಅನ್ನದಾನ ಮಾಡಿ, ಸಂತರ್ಪಣೆ ಮಾಡಿ, ಆಮೇಲೆ ಬ್ರಾಹ್ಮಣ ಸುವಾಸಿನಿ ಪೂಜೆಯನ್ನು ಮಾಡಬೇಕು. ಅವ್ರಿಗೆ ಬಾಗಿನ ಕೊಡಬೇಕು ಸುವಾಸಿನಿಗೆ.
ಹೀಗೆ ಮಾಡೋದ್ರಿಂದ ಗುರುಗಳ ಅನುಗ್ರಹ ಆಗುತ್ತೆ ಅಂತ ಹೇಳ್ತಾರೆ. ಯಾರು ಶ್ರದ್ಧೆ ಭಕ್ತಿಯಿಂದ ಪಾರಾಯಣವನ್ನು ಮಾಡ್ತಾರೋ ಅವರಿಗೆ ಗುರುಗಳ ಅನುಗ್ರಹ ನಿಜವಾಗ್ಲೂ ಇರುತ್ತಂತೆ. ಜೊತೆಗೆ ಗುರುಚರಿತ್ರೆಯ ಪುಸ್ತಕದಲ್ಲಿ ಗುರು ಸನ್ನಿಧಾನ ಇರುತ್ತೆ ಅಂತ ಹೇಳ್ತಾರೆ. ಹೀಗಾಗಿ ಈ ಪಾರಾಯಣ ಗ್ರಂಥವನ್ನು ಪೂಜಾ ಸ್ಥಾನದಲ್ಲಿಟ್ಟು ಪೂಜಾ ದ್ರವ್ಯಗಳು ಅಂತಂದರೆ ಹೂವು, ಅಕ್ಷತೆ ಹಾಕಿ ಪೂಜೆ ಮಾಡಬೇಕು. ಆ ಪುಸ್ತಕಕ್ಕೆ ಪ್ರದಕ್ಷಿಣೆ ನಮಸ್ಕಾರ ಮಾಡಿ ಯಥಾಶಕ್ತಿ ನೈವೇದ್ಯವನ್ನು ಕೂಡ ಸಮರ್ಪಿಸಬೇಕು ಅಂತ ಹೇಳ್ತಾರೆ. ಈ ಗುರುಚರಿತ್ರೆ ಓದೋದ್ರಿಂದ ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ಅಭಿವೃದ್ಧಿ ಆಗತ್ತೆ, ಅಪುತ್ರರಿಗೆ ಪುತ್ರ ಪ್ರಾಪ್ತಿ ಆಗತ್ತೆ, ಮುತ್ತೈದೆಯರಿಗೆ ಸೌಭಾಗ್ಯ ಸಿಗತ್ತೆ, ರೋಗ ಪೀಡಿತರಿಗೆ ಆರೋಗ್ಯ ಲಾಭ ಸಿಗತ್ತೆ. ಹೀಗೆ ಯಾರ್ಯಾರಿಗೆ ಏನೇನು ಸಮಸ್ಯೆ ಇದೆಯೋ ಅದೆಲ್ಲವೂ ಕೂಡ ಈ ಪುಸ್ತಕವನ್ನು ಓದೋದ್ರಿಂದ ಸಿದ್ಧಿಯಾಗುತ್ತೆ ಅಂತ ಹೇಳ್ತಾರೆ. ಜೊತೆಗೆ ಈ ಗುರುಚರಿತ್ರೆಯನ್ನು ದೇವರ ಮನೆ, ಅಶ್ವತ್ಥ ವೃಕ್ಷ ಸನ್ನಿಧಿ, ದೇವಾಲಯಗಳಲ್ಲಿ ಶ್ರದ್ಧಾಭಕ್ತಿಗಳಿಂದ ಪಾರಾಯಣ ಮಾಡಿದ್ರೆ ಸಿಕ್ಕಾಪಟ್ಟೆ ಬೇಗ ಫಲ ಸಿಗುತ್ತೆ ಅಂತ ಹೇಳ್ತಾರೆ.